ದ್ವಿತೀಯ_ಪಿಯುಸಿ ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕ್ರಿಯಾಪದಗಳು, ಧಾತು, ಕಾಲಸೂಚಕಗಳು, ನಿಷೇಧಾರ್ಥಕಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಕ್ರಿಯಾಪದಗಳು, ಧಾತುಗಳು, ಕಾಲಸೂಚಕಗಳು, ನಿಷೇಧಾರ್ಥಕಗಳು. ಮೊದಲಿಗೆ ಕ್ರಿಯಾಪದಗಳು. ಕ್ರಿಯೆಯ ಪೂರ್ಣಗೊಂಡ ಅರ್ಥವನ್ನು ಕೊಡುವ ಪದಗಳು. ಹೀಗೆ ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥ ಕೊಡುವ ಪದಗಳನ್ನು ಕ್ರಿಯಾಪದ ಎನ್ನುತ್ತಾರೆ. ಕ್ರಿಯಾಪದ ಎಂದರೆ ಕ್ರಿಯೆಯನ್ನು, ಸ್ಥಿತಿಯನ್ನು, ಘಟನೆಯನ್ನು ಸೂಚಿಸುವ ಪದ. ಅದು ಸಾಮಾನ್ಯವಾಗಿ ಕರ್ತೃವಿನ ಕೆಲಸವನ್ನು ಹೇಳುತ್ತದೆ. ಉದಾಹರಣೆಗೆ, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ, ತಂದೆಯು ಕೆಲಸವನ್ನು ಮಾಡಿದನು, ಅಣ್ಣನು ಊಟವನ್ನು ಮಾಡುವನು, ಅವನು ನಾಳೆ ಕೆಲಸ ಮಾಡಿಯಾನು, ದೇವರು ಅವರಿಗೆ ಒಳ್ಳೆಯದನ್ನು ಮಾಡಲಿ, ಅವನು ಊಟವನ್ನು ಮಾಡನು. ಮೇಲಿನ ವಾಕ್ಯಗಳಲ್ಲಿರುವ ತಾಯಿ, ಅಡುಗೆ, ತಂದೆ, ಕೆಲಸ, ಅಣ್ಣ, ಊಟ, ದೇವರು, ಒಳ್ಳೆಯದು, ಅವನು ಇವೆಲ್ಲ ಸಹಜ ನಾಮ ಪ್ರಕೃತಿಗಳು. ಇವಕ್ಕೆ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದಗಳಾಗುತ್ತವೆ. ಮೇಲೆ ಹೇಳಿರುವ ಕ್ರಿಯಾಪದಗಳಿಗೆಲ್ಲ ಮೂಲ ಮಾಡು ಎಂಬ ಶಬ್ದವಾಗಿದೆ. ಇದು ಕ್ರಿಯೆಯ ಅರ್ಥವನ್ನು ಕೊಡುವ ಮೂಲ ರೂಪ. ಈ ಮಾಡು ಎನ್ನುವ ಮೂಲ ರೂಪಕ್ಕೆ ಅನೇಕ ಪ್ರತ್ಯಯಗಳು ಸೇರಿ ಅದು ವಿವಿಧ ರೂಪವನ್ನು ಪಡೆದು ವಿವಿಧ ಕ್ರಿಯೆಯನ್ನು ಸೂಚಿಸುವ ಕ್ರಿಯಾಪದ ಎನಿಸುತ್ತದೆ. ಹೀಗೆ ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥವನ್ನು ನೀಡುವ ಪದಗಳು ಕ್ರಿಯಾಪದ ಎನಿಸಿಕೊಳ್ಳುತ್ತವೆ. ಇವು ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದಗಳಾಗಿವೆ. ಕ್ರಿಯೆಯನ್ನು ಸೂಚಿಸುವ ಪ್ರತ್ಯಯ ರಹಿತವಾದ ರೂಪವನ್ನು ಧಾತು ಅಥವಾ ಕ್ರಿಯಾಪ್ರಕೃತಿ ಎನ್ನುವರು. ಧಾತುವಿನ ಮುಂದೆ ಕಾಲಸೂಚಕ ಪ್ರತ್ಯಯ ಹಾಗೂ ಕೊನೆಯಲ್ಲಿ ಆಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳು ರೂಪುಗೊಳ್ಳುತ್ತವೆ. ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ, ಕ್ರಿಯಾಪದ.
ನೋಡು ಎಂಬ ಧಾತುವಿಗೆ ಉತ್ತ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿ ಆನೆ, ಆಳೆ ಎಂಬ ಆಖ್ಯಾತ ಪ್ರತ್ಯಯಗಳು ಸೇರಿ ನೋಡುತ್ತಾನೆ, ನೋಡುತ್ತಾಳೆ ಎಂದಾಗುತ್ತದೆ. ಹಾಗೆ ನೋಡು ಎಂಬ ಧಾತುವಿಗೆ ದ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿ ಅನು, ಅಳು ಎಂಬ ಆಖ್ಯಾತ ಪ್ರತ್ಯಯಗಳು ಸೇರಿ ನೋಡಿದನು, ನೋಡಿದಳು ಎಂದಾಗುತ್ತದೆ. ನೋಡು ಎಂಬ ಧಾತುವಿಗೆ ವ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿ ಅನು, ಅಳು ಎಂಬ ಆಖ್ಯಾತ ಪ್ರತ್ಯಯಗಳು ಸೇರಿ ನೋಡುವನು, ನೋಡುವಳು ಎಂದಾಗುತ್ತದೆ. ಓದು ಎಂಬ ಧಾತುವಿಗೆ ಉತ್ತ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿ ಆನೆ, ಆಳೆ ಎಂಬ ಆಖ್ಯಾತ ಪ್ರತ್ಯಯಗಳು ಸೇರಿ ಓದುತ್ತಾನೆ, ಓದುತ್ತಾಳೆ ಎಂದಾಗುತ್ತದೆ. ಓದು ಎಂಬ ಧಾತುವಿಗೆ ದ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿ ಅನು, ಅಳು ಎಂಬ ಆಖ್ಯಾತ ಪ್ರತ್ಯಯಗಳು ಸೇರಿ ಓದಿದನು, ಓದಿದಳು ಎಂದಾಗುತ್ತದೆ. ಓದು ಎಂಬ ಧಾತುವಿಗೆ ವ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿ ಅನು, ಅಳು ಎಂಬ ಆಖ್ಯಾತ ಪ್ರತ್ಯಯಗಳು ಸೇರಿ ಓದುವನು, ಓದುವಳು ಎಂದಾಗುತ್ತದೆ. ಹೀಗೆ ಕಾಲಸೂಚಕ ಪ್ರತ್ಯಯಗಳು ಧಾತುವಿನ ಜೊತೆಯಲ್ಲಿ ಸೇರಿ ಆಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಹೇಗೆ ಕ್ರಿಯಾಪದದ ರೂಪವನ್ನು ಪಡೆಯುತ್ತವೆ ಎಂಬುದನ್ನು ಗಮನಿಸಬಹುದು. ಧಾತುಗಳು. ಕ್ರಿಯಾಪದದ ಮೂಲ ರೂಪಗಳನ್ನು ಧಾತು ಅಥವಾ ಕ್ರಿಯಾಪ್ರಕೃತಿ ಎಂದು ಕರೆಯಲಾಗುತ್ತದೆ. ಧಾತುವಿನ ವಿಧ. ಧಾತುಗಳಲ್ಲಿ ಸಹಜ ಧಾತು ಅಥವಾ ಮೂಲಧಾತು, ಮತ್ತೊಂದು ಸಾಧಿತ ಧಾತು ಎಂಬ ಎರಡು ವಿಧಗಳಿವೆ. ಮೊದಲಿಗೆ ಮೂಲಧಾತು. ಮೂಲಧಾತು ಎಂದರೆ ಯಾವುದೇ ಪ್ರತ್ಯಯವನ್ನು ಹೊಂದದೆ ತಮ್ಮ ಮೂಲ ರೂಪದಲ್ಲಿಯೇ ಪ್ರಯೋಗಿಸಲ್ಪಡುವಂತಿದ್ದರೆ ಅಂತಹ ರೂಪಗಳಿಗೆ ಮೂಲಧಾತು ಅಥವಾ ಸಹಜ ಧಾತು ಎನ್ನುತ್ತಾರೆ. ಇವು ಆಯಾ ಭಾಷೆಯಲ್ಲಿ ಸಹಜವಾಗಿ ಇರುವಂಥವುಗಳಾಗಿವೆ. ಉದಾಹರಣೆಗೆ ಮಾಡು, ತಿನ್ನು, ಸೋಲು, ಹೊಲಿ, ಹೊಡೆ, ತೂಗು, ಕಳಿ, ನಿಲ್ಲು, ಓದು, ಚೆಲ್ಲು, ತೊಳೆ, ಏಳು, ಅಂಜು, ಉಜ್ಜು, ತಿಳಿ, ಹಿಗ್ಗು, ನಡುಗು, ಮಲಗು, ಮುಚ್ಚು, ಹಿಡಿ, ಬಿತ್ತು, ಬಾಳು, ದಾಟು, ಹುಟ್ಟು, ಹೊಳೆ, ಸುತ್ತು, ಬರೆ, ಸುಳಿ, ಪಡೆ, ಕುಣಿ, ಮೆಟ್ಟು, ಬಡಿ, ಸುರಿ, ಹೊಗಳು, ತಿದ್ದು, ತುಂಬು, ಚಿಮ್ಮು, ಇಳಿ, ತೆಗಳು, ಸೇರು, ತಪ್ಪು, ನಂಬು, ಕಾಣು, ನಡೆ, ಓಡು, ತಾಳು. ಹೀಗೆ ಭಾಷೆಯಲ್ಲಿ ಸಹಜ ಧಾತುಗಳನ್ನು ಕಾಣಬಹುದು. ಮತ್ತೊಂದು ಸಾಧಿತ ಧಾತುಗಳು, ಪ್ರತ್ಯಯಾಂತ ಧಾತು ಎಂದು ಸಹ ಕರೆಯಲಾಗುತ್ತದೆ. ಕೆಲವು ಸಲ ನಾಮಪ್ರಕೃತಿಗಳನ್ನೇ ಧಾತುಗಳಂತೆ ಕ್ರಿಯಾಪ್ರಕೃತಿಗಳನ್ನಾಗಿಸಿ ಪ್ರತ್ಯಯಗಳನ್ನು ಸೇರಿಸಿ ಕ್ರಿಯಾಪದಗಳನ್ನಾಗಿ ಮಾಡಿ ಬಳಸಲಾಗುತ್ತದೆ. ಉದಾಹರಣೆಗೆ, ರಾಮನು ರೋಮಿಯೋ ಜೂಲಿಯೆಟ್ ಗ್ರಂಥವನ್ನು ಕನ್ನಡಿಸಿದನು. ಇಲ್ಲಿ ಕನ್ನಡ ಎಂಬ ನಾಮಪ್ರಕೃತಿ ಇಸು ಎಂಬ ಪ್ರತ್ಯಯದ ಜೊತೆ ಸೇರಿಕೊಂಡು ಕನ್ನಡಿಸು ಎಂಬ ಧಾತು ರೂಪವಾಗಿರುವುದನ್ನು ಗಮನಿಸಬಹುದು. ಹಾಗೆಯೇ ಉತ್ತರ ಎಂಬ ನಾಮಪ್ರಕೃತಿ ಇಸು ಎಂಬ ಪ್ರತ್ಯಯದ ಜೊತೆ ಸೇರಿಕೊಂಡು ಉತ್ತರಿಸು ಎಂಬ ಧಾತುವಾಗಿದೆ. ಹಾಗೆ ಗಮನ ಎಂಬ ನಾಮಪ್ರಕೃತಿಯ ಪದ ಇಸು ಎಂಬ ಪ್ರತ್ಯಯದ ಜೊತೆಯಲ್ಲಿ ಸೇರಿಕೊಂಡು ಗಮನಿಸು ಎಂಬ ಧಾತುವಿನ ರೂಪವನ್ನು ಪಡೆದುಕೊಂಡಿದೆ. ಕೆಲವು ಕನ್ನಡ ನಾಮಪ್ರಕೃತಿಗಳ ಮೇಲೆ ಇಸು ಪ್ರತ್ಯಯ ಸೇರಿಕೊಂಡು ಧಾತು ರೂಪವನ್ನು ಪಡೆಯುವುದನ್ನು ಗಮನಿಸಬಹುದು. ಅಬ್ಬರ ಎಂಬ ನಾಮಪ್ರಕೃತಿಯ ಜೊತೆ ಇಸು ಎಂಬ ಪ್ರತ್ಯಯವು ಸೇರಿ ಅಬ್ಬರಿಸು ಎಂಬ ಧಾತು ರೂಪವನ್ನು ಪಡೆದಿರುವುದನ್ನು ಗಮನಿಸಬಹುದು. ಅವಲೋಕನ ಎಂಬ ನಾಮಪ್ರಕೃತಿಯ ಜೊತೆ ಇಸು ಎಂಬ ಪ್ರತ್ಯಯವು ಸೇರಿ ಅವಲೋಕಿಸು ಎಂಬ ಧಾತು ರೂಪವನ್ನು ಪಡೆದುಕೊಂಡಿದೆ. ಹಾಗೆಯೇ ಭಾಷಾಂತರ ಪ್ಲಸ್ ಇಸು ಭಾಷಾಂತರಿಸು, ಹೆಸರು ಪ್ಲಸ್ ಇಸು ಹೆಸರಿಸು, ಇಂತಹ ಹಲವು ಪದಗಳನ್ನು ಗಮನಿಸಬಹುದು. ಹಂಬಲಿಸು, ಮುದ್ದಿಸು, ಹಂಗಿಸು, ಬೆದರಿಸು, ಬೇಸರಿಸು, ಮೂದಲಿಸು, ಕತ್ತರಿಸು, ಒತ್ತಾಯಿಸು, ಇಂತಹ ಹಲವು ಪದಗಳನ್ನು ಕಾಣಬಹುದು. ಇವು ನಾಮ ಪ್ರಕೃತಿಗಳ ಜೊತೆ ಇಸು ಪ್ರತ್ಯಯ ಸೇರಿ ಕ್ರಿಯಾ ಧಾತು ರೂಪವನ್ನು ಪಡೆದುಕೊಂಡಿವೆ.
ಕೆಲವು ಅನುಕರಣ ಶಬ್ದಗಳ ಮೇಲೆ ಇಸು ಪ್ರತ್ಯಯ ಸೇರಿ ಧಾತು ರೂಪವನ್ನು ಪಡೆದಿರುವುದನ್ನು ಗಮನಿಸಬಹುದು. ಧಗಧಗ ಎಂಬ ಅನುಕರಣ ವ್ಯಯದ ಜೊತೆ ಇಸು ಎಂಬ ಪ್ರತ್ಯಯವು ಸೇರಿ ಧಗಧಗಿಸು ಎಂಬ ಧಾತು ರೂಪವನ್ನು ಪಡೆದುಕೊಂಡಿದೆ. ಥಳಥಳ ಎಂಬ ಅನುಕರಣ ವ್ಯಯದ ಜೊತೆ ಇಸು ಎಂಬ ಪ್ರತ್ಯಯವು ಸೇರಿ ಥಳಥಳಿಸು ಎಂದಾಗಿರುವುದನ್ನು ನೋಡಬಹುದು. ಬಡಬಡ ಪ್ಲಸ್ ಇಸು ಬಡಬಡಿಸು, ಗಹಗಹ ಪ್ಲಸ್ ಇಸು ಗಹಗಹಿಸು, ನಳನಳ ಪ್ಲಸ್ ಇಸು ನಳನಳಿಸು. ಹೀಗೆ ಅನುಕರಣ ಶಬ್ದಗಳ ಜೊತೆ ಇಸು ಪ್ರತ್ಯಯ ಸೇರಿ ಕ್ರಿಯಾ ಧಾತುವಿನ ರೂಪವನ್ನು ಪಡೆದುಕೊಂಡಿವೆ. ಕೆಲವು ಸಂಸ್ಕೃತದ ನಾಮಪ್ರಕೃತಿಗಳ ಮೇಲೆ ಇಸು ಪ್ರತ್ಯಯ ಪ್ರಯೋಗವಾಗಿ ಧಾತು ರೂಪವನ್ನು ಪಡೆದುಕೊಂಡಿರುವುದನ್ನು ನೋಡಬಹುದು. ಯತ್ನ ಇಸು ಯತ್ನಿಸು, ಯತ್ನ ಎಂಬ ಸಂಸ್ಕೃತದ ನಾಮಪ್ರಕೃತಿಯ ಜೊತೆ ಇಸು ಎಂಬ ಪ್ರತ್ಯಯವು ಸೇರಿ ಯತ್ನಿಸು ಎಂದಾಗಿದೆ. ಪ್ರಯತ್ನ ಎಂಬ ಸಂಸ್ಕೃತದ ನಾಮಪ್ರಕೃತಿಯ ಜೊತೆ ಇಸು ಎಂಬ ಪ್ರತ್ಯಯವು ಸೇರಿ ಪ್ರಯತ್ನಿಸು ಎಂದಾಗಿದೆ. ಹಾಗೆಯೇ ಭಾವ ಪ್ಲಸ್ ಇಸು ಭಾವಿಸು, ಭಂಗಿ ಪ್ಲಸ್ ಇಸು ಭಂಗಿಸು, ರಕ್ಷಾ ಪ್ಲಸ್ ಇಸು ರಕ್ಷಿಸು. ಹೀಗೆ ಸಂಸ್ಕೃತದ ನಾಮಪ್ರಕೃತಿಗಳ ಮೇಲೆ ಇಸು ಪ್ರತ್ಯಯವು ಸೇರಿ ಧಾತು ರೂಪವನ್ನು ಪಡೆದುಕೊಂಡಿವೆ. ಹಾಗೆಯೇ ಸಹಜ ಧಾತುಗಳಿಗೆ ಇಸು ಪ್ರತ್ಯಯ ಸೇರಿದಾಗ ಪ್ರೇರಣಾರ್ಥಕ ಧಾತುವಾಗುವುದನ್ನು ಕಾಣಬಹುದು. ಅಡಗು ಪ್ಲಸ್ ಇಸು ಅಡಗಿಸು, ಹಾಡು ಪ್ಲಸ್ ಇಸು ಹಾಡಿಸು, ಕರಗು ಪ್ಲಸ್ ಇಸು ಕರಗಿಸು, ತುಳುಕು ಪ್ಲಸ್ ಇಸು ತುಳುಕಿಸು, ಮುಳುಗು ಪ್ಲಸ್ ಇಸು ಮುಳುಗಿಸು, ಕೇಳು ಪ್ಲಸ್ ಇಸು ಕೇಳಿಸು. ಇಲ್ಲಿ ಸಹಜ ಧಾತುಗಳಿಗೆ ಇಸು ಪ್ರತ್ಯಯವು ಸೇರಿಕೊಂಡು ಪ್ರೇರಣಾರ್ಥಕ ಧಾತು ರೂಪವನ್ನು ಪಡೆದುಕೊಂಡಿವೆ. ಇಂತಹ ಹಲವು ಉದಾಹರಣೆಗಳನ್ನು ಕಾಣಬಹುದು. ಎಬ್ಬಿಸು, ಓದಿಸು, ಕಾಣಿಸು, ಧರಿಸು, ನಂಬಿಸು, ಚಿಮುಕಿಸು, ಉರಿಸು, ಕದಲಿಸು, ನೋಯಿಸು, ಕುಟುಕಿಸು, ಗರ್ಜಿಸು, ಅಣಕಿಸು, ಕುಣಿಸು, ದಾಟಿಸು, ತಿಳಿಸು, ಏಳಿಸು, ಕಾಡಿಸು, ಸುರಿಸು, ಚೆಲ್ಲಿಸು, ನುಗ್ಗಿಸು, ಬಗ್ಗಿಸು, ಗದರಿಸು, ಒಲಿಸು, ತಣಿಸು. ಇಲ್ಲಿ ಸಹಜ ಧಾತುಗಳಿಗೆ ಇಸು ಪ್ರತ್ಯಯ ಸೇರಿಕೊಂಡು ಪ್ರೇರಣಾರ್ಥಕ ಧಾತು ರೂಪವನ್ನು ಪಡೆದುಕೊಂಡಿವೆ. ಹಾಗೆಯೇ ಕೊಳ್ಳು, ಗೊಳ್ಳು, ಪಡು ಪ್ರತ್ಯಯಗಳಿಂದ ಕೂಡಿದಂತಹ ಸಾಧಿತ ಧಾತುಗಳು ಅಂಟಿಕೊಳ್ಳು, ಅಡಗಿಕೊಳ್ಳು, ತಾಳಿಕೊಳ್ಳು, ತೂಗಿಕೊಳ್ಳು, ಉಟ್ಟುಕೊಳ್ಳು, ಇಳಿದುಕೊಳ್ಳು, ಎತ್ತಿಕೊಳ್ಳು, ಬರೆದುಕೊಳ್ಳು, ಹತ್ತಿಕೊಳ್ಳು, ತಬ್ಬಿಕೊಳ್ಳು, ಗೊಣಗಿಕೊಳ್ಳು, ತಿಳಿದುಕೊಳ್ಳು, ಹಾಡಿಕೊಳ್ಳು, ಹೊತ್ತಿಕೊಳ್ಳು, ತಿಂದುಕೊಳ್ಳು, ನಿಂತುಕೊಳ್ಳು, ಗೆದ್ದುಕೊಳ್ಳು, ಸೇರಿಕೊಳ್ಳು, ಕಿತ್ತುಕೊಳ್ಳು, ಬಿದ್ದುಕೊಳ್ಳು. ಅಂಟು ಎಂಬ ಸಾಧಿತ ಧಾತುವಿಗೆ ಕೊಳ್ಳು ಎಂಬ ಪ್ರತ್ಯಯವು ಸೇರಿ ಧಾತುವಿನ ರೂಪವನ್ನು ಪಡೆದುಕೊಂಡಿವೆ. ಹಾಗೆಯೇ ಗೊಳ್ಳು ಎಂಬ ಪ್ರತ್ಯಯಕ್ಕೆ ಸಾಧಿತ ಧಾತುವು ಸೇರಿಕೊಂಡು ಹೇಗೆ ಧಾತು ರೂಪವನ್ನು ಪಡೆಯುತ್ತದೆ ಎಂಬುದನ್ನು ನೋಡೋಣ. ಸಂತೋಷ ಎಂಬ ಸಾಧಿತ ಧಾತುವಿಗೆ ಗೊಳ್ಳು ಎಂಬ ಪ್ರತ್ಯಯವು ಸೇರಿ ಸಂತೋಷಗೊಳ್ಳು ಎಂಬ ಧಾತುವಿನ ರೂಪವನ್ನು ಪಡೆಯುತ್ತದೆ. ಇಂತಹ ಕೆಲವು ಉದಾಹರಣೆಗಳು ಪೂರ್ಣಗೊಳ್ಳು, ವ್ಯತ್ಯಾಸಗೊಳ್ಳು, ಅಂತ್ಯಗೊಳ್ಳು, ಪ್ರಕಟಗೊಳ್ಳು, ಉದ್ವೇಗಗೊಳ್ಳು, ಆರಂಭಗೊಳ್ಳು, ಸ್ಥಾಪನೆಗೊಳ್ಳು, ಆವೇಶಗೊಳ್ಳು. ಹೀಗೆಯೇ ಪಡು ಎಂಬ ಪ್ರತ್ಯಯಗಳಿಗೆ ಸಾಧಿತ ಧಾತುಗಳು ಸೇರಿಕೊಂಡಾಗ ಹೇಗೆ ಧಾತು ರೂಪವನ್ನು ಪಡೆಯುತ್ತವೆ ಎಂಬುದನ್ನು ಇಲ್ಲಿ ನೋಡಬಹುದು. ಸುಖ ಎಂಬ ಸಾಧಿತ ಧಾತುವಿಗೆ ಪಡು ಎಂಬ ಪ್ರತ್ಯಯವು ಸೇರಿ ಸುಖಪಡು ಎಂದಾಗುತ್ತದೆ. ಸಂತಸ ಎಂಬ ಸಾಧಿತ ಧಾತುವಿಗೆ ಪಡು ಎಂಬ ಪ್ರತ್ಯಯವು ಸೇರಿ ಸಂತಸಪಡು ಎಂಬ ಧಾತು ರೂಪವನ್ನು ಪಡೆಯುತ್ತದೆ. ಹಾಗೆಯೇ ಬೇಸರಪಡು, ಆನಂದಪಡು, ಕಷ್ಟಪಡು, ಅಭಿಪ್ರಾಯಪಡು, ಬೇರ್ಪಡು, ಶ್ರಮಪಡು, ಭಯಪಡು, ತೃಪ್ತಿಪಡು, ಒಳಪಡು, ಆಶ್ಚರ್ಯಪಡು, ದುಃಖಪಡು ಎಂಬ ಧಾತು ರೂಪಗಳನ್ನು ಗಮನಿಸಬಹುದು. ಇಲ್ಲಿ ಸಹಜ ಧಾತು, ಸಾಧಿತ ಧಾತು ನಾಮಪದಗಳಲ್ಲಿ ಇಸು, ಕೊಳ್ಳು, ಗೊಳ್ಳು, ಪಡು ಪ್ರತ್ಯಯಗಳು ಸೇರಿ ಧಾತು ರೂಪವನ್ನು ಪಡೆಯುವ ಹಲವು ಉದಾಹರಣೆಗಳನ್ನು ಕಾಣಬಹುದು. ಕೆಲವು ಕ್ರಿಯಾಪದಗಳ ಧಾತುವನ್ನು ಗುರುತಿಸುವುದು.
ಓದಿದನು, ಓದು. ಓದಿದನು ಎಂಬ ಕ್ರಿಯಾಪದದ ಧಾತುರೂಪ ಓದು. ತಿಂದನು, ತಿನ್ನು. ತಿಂದನು ಎಂಬ ಕ್ರಿಯಾಪದದ ಧಾತುರೂಪ ತಿನ್ನು. ಹಾಗೆ ಬಂದವು ಬರು, ನಿಂತರು ನಿಲ್ಲು, ಹಾಡುವಳು ಹಾಡು, ತೋರಿಸು ತೋರು, ಕುಡಿಸು ಕುಡಿ, ನಲಿಯುತ್ತ ನಲಿ, ಕಟ್ಟಿಸು ಕಟ್ಟು, ಓಡುವರು ಓಡು, ಬೀಸುತ್ತಿತ್ತು ಬೀಸು, ಹೇಳಿದಾಗ ಹೇಳು, ನೋಡಿದನು ನೋಡು, ಬರೆಯುವಳು ಬರೆ, ಕಲಿಯುವರು ಕಲಿ, ಹೋದರು ಹೋಗು, ಹೋಯಿತು ಹೋಗು, ಅಳುತ್ತಿತ್ತು ಅಳು, ಬಾರಿಸುವಳು ಬಾರಿಸು, ನುಡಿಸುವಳು ನುಡಿಸು, ಕೇಳಿದರು ಕೇಳು, ಕೇಳುವರು ಕೇಳು, ಎದ್ದರು ಏಳು, ಮಾಡಿದಾಗ ಮಾಡು. ಹೀಗೆ ಹಲವು ಕ್ರಿಯಾಪದಗಳ ಧಾತುರೂಪವನ್ನು ನೋಡಬಹುದು. ಈಗ ಕಾಲಸೂಚಕ. ಕಾಲ ಎಂದರೆ ಸಮಯ. ಕ್ರಿಯಾಪದಗಳು ಕಾಲಭೇದಗಳನ್ನು ತಿಳಿಸುತ್ತವೆ. ಕ್ರಿಯಾಪದಗಳ ಕಾಲವನ್ನು ತಿಳಿಸುವುದಕ್ಕೆ ಕಾಲಸೂಚಕಗಳು ಎಂದು ಕರೆಯುವರು. ಇವುಗಳಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಎಂಬ ಮೂರು ವಿಧಗಳಿವೆ. ಭೂತಕಾಲ. ಭೂತಕಾಲವೆಂದರೆ ಕಳೆದು ಹೋದ ಸಮಯವನ್ನು ತಿಳಿಸುತ್ತವೆ. ಉದಾಹರಣೆಗೆ ಮಾಡಿದನು, ನೋಡಿದನು, ಕುಣಿದನು. ವರ್ತಮಾನ ಕಾಲ. ವರ್ತಮಾನ ಕಾಲವೆಂದರೆ ಈಗ ನಡೆಯುತ್ತಿರುವ ಸಮಯವನ್ನು ತಿಳಿಸುತ್ತದೆ. ಉದಾಹರಣೆಗೆ ಮಾಡುತ್ತಾನೆ, ನೋಡುತ್ತಾನೆ, ಕುಣಿಯುತ್ತಾನೆ. ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಎಂದರೆ ಮುಂದೆ ನಡೆಯುವ ಸಮಯವನ್ನು ತಿಳಿಸುತ್ತದೆ. ಉದಾಹರಣೆಗೆ ಮಾಡುವನು, ನೋಡುವನು, ಕುಣಿಯುವನು. ಮಧ್ಯದಲ್ಲಿ ಬಂದಿರುವ ಅಂದರೆ ಧಾತುವಾದೊಡನೆ ಬಂದಿರುವ ದ, ಉತ್ತ, ವಾ ಎಂಬುವನ್ನು ಕಾಲಸೂಚಕ ಪ್ರತ್ಯಯ ಎನ್ನುತ್ತಾರೆ. ಇವು ಕಾಲವನ್ನು ತಿಳಿಸುವ ಪ್ರತ್ಯಯಗಳು. ದ ಎನ್ನುವುದು ಭೂತಕಾಲವನ್ನು, ಉತ್ತ ಎನ್ನುವುದು ವರ್ತಮಾನ ಕಾಲವನ್ನು, ವಾ ಎನ್ನುವುದು ಭವಿಷ್ಯತ್ ಕಾಲವನ್ನು ಸೂಚಿಸುತ್ತವೆ.
ಇಲ್ಲಿ ಅನು, ಅಳು, ಇತು, ಎ, ಎನು, ಅನೆ, ಅಳೆ, ಅದೇ, ಈಯೇ, ಉದು, ಎ, ಅರು, ಅವು, ಇರಿ, ಯವು, ಅರೆ, ಅವೇ, ಇರಿ ಇನ್ನೂ ಹಲವು ಆಖ್ಯಾತ ಪ್ರತ್ಯಯಗಳು ಇರುವುದನ್ನು ಗಮನಿಸಬಹುದು. ಈ ಕೆಳಗಿನ ಕ್ರಿಯಾಪದಗಳ ಕಾಲವನ್ನು ತಿಳಿದುಕೊಳ್ಳೋಣ. ಹೋದವು ಭೂತಕಾಲ. ಇಲ್ಲಿ ದ ಕಾಲಸೂಚಕ ಪ್ರತ್ಯಯ ಬಂದಿರುವುದರಿಂದ ಇದು ಭೂತಕಾಲವಾಗುತ್ತದೆ. ಬರುವವು ಭವಿಷ್ಯತ್ ಕಾಲ. ಇಲ್ಲಿ ವಾ ಕಾಲಸೂಚಕ ಪ್ರತ್ಯಯ ಬಂದಿರುವುದರಿಂದ ಇದು ಭವಿಷ್ಯತ್ ಕಾಲ ಎನಿಸಿಕೊಳ್ಳುತ್ತದೆ. ಕುಣಿಯುತ್ತಿತ್ತು ವರ್ತಮಾನ ಕಾಲ. ಇಲ್ಲಿ ಉತ್ತ ಕಾಲಸೂಚಕ ಪ್ರತ್ಯಯ ಬಂದಿರುವುದರಿಂದ ಇದು ವರ್ತಮಾನ ಕಾಲವಾಗುತ್ತದೆ. ಓದಿದರು ಭೂತಕಾಲ, ಓಡಿದರು ಭೂತಕಾಲ, ಬಂದಿತು ಭೂತಕಾಲ, ನೋಡಿದಳು ಭೂತಕಾಲ, ಬರುತ್ತಿದ್ದರು ವರ್ತಮಾನ ಕಾಲ, ನಿಂತರು ಭೂತಕಾಲ, ಕರೆವರು ಭವಿಷ್ಯತ್ ಕಾಲ, ನೋಡಿತು ಭೂತಕಾಲ, ಹಾಡಿದಳು ಭೂತಕಾಲ, ಕೇಳುತ್ತಾರೆ ವರ್ತಮಾನ ಕಾಲ, ನಗುವರು ಭವಿಷ್ಯತ್ ಕಾಲ, ತಿಂದನು ಭೂತಕಾಲ, ಕಟ್ಟುವರು ಭವಿಷ್ಯತ್ ಕಾಲ. ಹೀಗೆ ಈ ಕ್ರಿಯಾಪದಗಳ ಕಾಲವನ್ನು ನೋಡಬಹುದು. ಇಲ್ಲಿ ಕಾಲಸೂಚಕ ಪ್ರತ್ಯಯ ದ, ಉತ್ತ, ವ ಈ ಪ್ರತ್ಯಯಗಳು ಕಾಲವನ್ನು ತಿಳಿಸುತ್ತವೆ. ನಿಷೇಧಾರ್ಥಕಗಳು. ಕ್ರಿಯಾಪದಗಳಲ್ಲಿ ವರ್ತಮಾನ, ಭೂತ, ಭವಿಷ್ಯತ್ ಕಾಲದ ರೂಪಗಳಲ್ಲದೆ ವಿಧ್ಯರ್ಥ, ನಿಷೇಧಾರ್ಥ, ಸಂಭವನಾರ್ಥಗಳೆಂಬ ಮೂರು ವಿಧಗಳಿವೆ. ಮೊದಲಿಗೆ ವಿಧ್ಯರ್ಥ. ಕ್ರಿಯೆಯ ವಿಷಯದಲ್ಲಿ ವಿಧಿ ತೋರುವುದೇ ವಿಧ್ಯರ್ಥ. ಅಂದರೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಆರೈಕೆ ಇವುಗಳನ್ನು ತೋರುವಾಗ ಧಾತುಗಳಿಗೆ ನೇರವಾಗಿ ಆಖ್ಯಾತ ಪ್ರತ್ಯಯಗಳು ಸೇರಿ ವಿಧ್ಯರ್ಥಕ ಕ್ರಿಯಾಪದ ಎನಿಸಿಕೊಳ್ಳುತ್ತವೆ. ಇಲ್ಲಿ ಕಾಲಸೂಚಕ ಪ್ರತ್ಯಯಗಳು ಬರುವುದಿಲ್ಲ. ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ, ಅವನು ಪಾಠವನ್ನು ಓದಲಿ, ನೀನು ಆ ಕೆಲಸವನ್ನು ಮಾಡು, ಅವನಿಗೆ ಜಯವಾಗಲಿ, ಅವನು ಹಾಳಾಗಿ ಹೋಗಲಿ.
ಇಲ್ಲಿ ಮಾಡಲಿ, ಓದಲಿ, ಮಾಡು, ಜಯವಾಗಲಿ, ಹೋಗಲಿ ಎಂಬ ಪದಗಳು ವಿಧ್ಯರ್ಥಕ ಕ್ರಿಯಾಪದಗಳು ಎನಿಸಿಕೊಳ್ಳುತ್ತವೆ. ಇಲ್ಲಿ ಅಲಿ ಹಾಗೂ ಉ ಎಂಬ ಪ್ರತ್ಯಯಗಳು ಸೇರಿ ಮಾಡಲಿ, ಓದಲಿ, ಮಾಡು, ಜಯವಾಗಲಿ, ಹೋಗಲಿ ಎಂಬ ರೂಪವನ್ನು ಪಡೆದು ವಿಧ್ಯರ್ಥಕ ಕ್ರಿಯಾಪದಗಳು ಎಂದು ಕರೆಸಿಕೊಂಡಿರುವುದನ್ನು ಕಾಣಬಹುದು. ಇಲ್ಲಿ ಕಾಲಸೂಚಕ ಪ್ರತ್ಯಯಗಳು ಬರುವುದಿಲ್ಲ. ಎರಡು, ನಿಷೇಧಾರ್ಥಕ ರೂಪಗಳು. ಕ್ರಿಯೆಯ ವಿಷಯದಲ್ಲಿ ನಿಷೇಧವನ್ನು ತೋರುವುದು ನಿಷೇಧಾರ್ಥಕ. ಒಂದು ಕ್ರಿಯೆಯು ನಡೆಯುವುದಿಲ್ಲ ಎಂದು ನಿಷೇಧಾರ್ಥಕ ಕ್ರಿಯಾಪದಗಳು ಸೂಚಿಸುತ್ತವೆ. ಉದಾಹರಣೆಗೆ, ಅವನು ಅನ್ನವನ್ನು ತಿನ್ನನು, ಅವಳು ಕುಣಿಯಳು, ಅದು ನೆನೆಯದು. ಮೇಲಿನ ವಾಕ್ಯಗಳಲ್ಲಿ ತಿನ್ನನು, ಕುಣಿಯಳು, ನೆನೆಯದು ಎನ್ನುವ ಕ್ರಿಯಾಪದಗಳು ತಿನ್ನುವುದಿಲ್ಲ, ಕುಣಿಯುವುದಿಲ್ಲ, ನೆನೆಯುವುದಿಲ್ಲ ಎನ್ನುವ ಅರ್ಥವನ್ನು ಕೊಡುತ್ತವೆ. ಏಕವಚನದಲ್ಲಿ ಅನು, ಅಳು, ಅದು, ಎ, ಎನು ಎಂಬ ಆಖ್ಯಾತ ಪ್ರತ್ಯಯಗಳು, ಬಹುವಚನದಲ್ಲಿ ಅರು, ಅವು, ಅರಿ, ಯವು ಎಂಬ ಪ್ರತ್ಯಯಗಳು ಧಾತುಗಳ ಮೇಲೆ ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳು ರೂಪುಗೊಳ್ಳುತ್ತವೆ. ಈ ಕ್ರಿಯಾಪದಗಳಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರುವುದಿಲ್ಲವಾದುದರಿಂದ ಇವುಗಳಿಗೆ ಕಾಲಭೇದಗಳು ಇರುವುದಿಲ್ಲ. ಇಲ್ಲಿ ಧಾತು ರೂಪಗಳು ಏಕವಚನದಲ್ಲಿ ಹಾಗೂ ಬಹುವಚನದಲ್ಲಿ ಹೇಗೆ ನಿಷೇಧಾರ್ಥಕ ರೂಪಗಳನ್ನು ಪಡೆಯುತ್ತವೆ ಎಂಬುದನ್ನು ಈಗ ಗಮನಿಸೋಣ. ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದಲ್ಲಿ ಪಡೆಯುವಂತಹ ನಿಷೇಧಾರ್ಥಕ ರೂಪಗಳ ರೂಪಗಳನ್ನು ಗಮನಿಸೋಣ. ಪ್ರಥಮ ಪುರುಷ ಪುಲ್ಲಿಂಗದಲ್ಲಿ ಬರು ಎಂಬ ಧಾತುವಿನ ಮೇಲೆ ಅನು ಎಂಬ ಆಖ್ಯಾತ ಪ್ರತ್ಯಯವು ಸೇರಿ ಅವನು ಬಾರನು ಎಂಬ ರೂಪವನ್ನು ಪಡೆಯುತ್ತದೆ. ಬರು ಎಂಬ ಧಾತುವಿಗೆ ಅರು ಎಂಬ ಬಹುವಚನದ ಆಖ್ಯಾತ ಪ್ರತ್ಯಯ ಸೇರಿ ಅವರು ಬಾರರು ಎಂದಾಗುತ್ತದೆ. ಸ್ತ್ರೀಲಿಂಗದಲ್ಲಿ ಬರು ಎಂಬ ಧಾತುವಿಗೆ ಅಳು ಎಂಬ ಏಕವಚನದ ಆಖ್ಯಾತ ಪ್ರತ್ಯಯವು ಸೇರಿ ಅವಳು ಬಾರಳು ಎಂದಾಗುತ್ತದೆ.
ಬರು ಎಂಬ ಧಾತುವಿಗೆ ಅರು ಎಂಬ ಬಹುವಚನದ ಆಖ್ಯಾತ ಪ್ರತ್ಯಯ ಸೇರಿ ಅವರು ಬಾರರು ಎಂದಾಗುತ್ತದೆ. ನಪುಂಸಕಲಿಂಗದಲ್ಲಿ ಬರು ಎಂಬ ಧಾತುವಿಗೆ ಅದು ಎಂಬ ಆಖ್ಯಾತ ಪ್ರತ್ಯಯವು ಸೇರಿ ಅದು ಬಾರದು ಎಂದಾಗುತ್ತದೆ. ಬರು ಎಂಬ ಧಾತುವಿಗೆ ಅವು ಎಂಬ ಬಹುವಚನದ ಆಖ್ಯಾತ ಪ್ರತ್ಯಯ ಸೇರಿ ಅವು ಬಾರವು ಎಂದಾಗುತ್ತದೆ. ಮಧ್ಯಮ ಪುರುಷದಲ್ಲಿ ಬರು ಎಂಬ ಧಾತುವಿಗೆ ಎ ಎಂಬ ಏಕವಚನದ ಆಖ್ಯಾತ ಪ್ರತ್ಯಯವು ಸೇರಿ ನೀನು ಬಾರೆ ಎಂದಾಗುತ್ತದೆ. ಬರು ಎಂಬ ಧಾತುವಿಗೆ ಅರಿ ಎಂಬ ಬಹುವಚನದ ಆಖ್ಯಾತ ಪ್ರತ್ಯಯ ಸೇರಿ ನೀವು ಬಾರರಿ ಎಂದಾಗುತ್ತದೆ. ಉತ್ತಮ ಪುರುಷದಲ್ಲಿ ಬರು ಎಂಬ ಧಾತುವಿಗೆ ಎನು ಎಂಬ ಏಕವಚನದ ಆಖ್ಯಾತ ಪ್ರತ್ಯಯ ಸೇರಿ ನಾನು ಬರೆನು ಎಂದಾಗುತ್ತದೆ. ಬರು ಎಂಬ ಧಾತುವಿಗೆ ಯವು ಎಂಬ ಬಹುವಚನದ ಆಖ್ಯಾತ ಪ್ರತ್ಯಯವು ಸೇರಿ ನಾವು ಬರೆವು ಎಂದಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ನಿಷೇಧ ರೂಪಗಳ ಬದಲಾಗಿ ಇಲ್ಲ ಎಂಬ ಕ್ರಿಯಾರ್ಥದ ಅವ್ಯಯವನ್ನು ಕೃದಂತಕ್ಕೆ ಜೋಡಿಸಿ ನಿಷೇಧ ರೂಪಗಳನ್ನು ಹೇಳುವ ಪರಿಪಾಠ ಹೆಚ್ಚುತ್ತಿದೆ. ಇದು ಎಲ್ಲ ಲಿಂಗ ಮತ್ತು ವಚನಗಳಲ್ಲಿ ಒಂದೇ ರೀತಿಯಾಗಿ ಬಳಕೆಯಾಗುತ್ತಿದೆ. ಅವನು ಬರನು, ಅವಳು ಬಾರಳು, ಅದು ಬಾರದು, ಅವರು ಬಾರರು, ಅವು ಬಾರವು. ಇವುಗಳು ಅವನು ಬರುವುದಿಲ್ಲ, ಅವಳು ಬರುವುದಿಲ್ಲ, ಅದು ಬರುವುದಿಲ್ಲ, ಅವರು ಬರುವುದಿಲ್ಲ, ಅವು ಬರುವುದಿಲ್ಲ. ಇಲ್ಲಿ ಲಿಂಗ ಮತ್ತು ವಚನಗಳು ಸೂಚಿತವಾಗುವುದಿಲ್ಲ. ಹೀಗೆ ನಿಷೇಧಾರ್ಥಕ ರೂಪಗಳು ಬಳಕೆಯಾಗುವುದನ್ನು ಗಮನಿಸಬಹುದು. ಈಗ ಕೆಲವು ಕ್ರಿಯಾಪದಗಳ ನಿಷೇಧ ರೂಪವನ್ನು ತಿಳಿದುಕೊಳ್ಳೋಣ. ಹೋಗುವನು, ಹೋಗನು, ಬರುವರು, ಬಾರರು, ನೋಡಿದಳು, ನೋಡಳು, ನೋಡುವರು, ನೋಡರು, ತರುವರು, ತಾರರು ಅಥವಾ ತರರು, ಹಾಡುವನು, ಹಾಡನು, ಆಡಿದರು, ಆಡರು, ಆಡಿತು, ಆಡದು, ಹೋಗುವಿರಿ, ಹೋಗರಿ, ಕೇಳುವರು, ಕೇಳರು, ತಿನ್ನುವಳು, ತಿನ್ನಳು, ಬರುವುದು, ಬಾರದು, ಹಾಡುವೆ, ಹಾಡೆನು, ನೋಡುವುದು, ನೋಡದು, ಕರೆಯಿತು, ಕರೆಯದು, ತಿಂದಿತು, ತಿನ್ನದು.
ಹೀಗೆ ಕ್ರಿಯಾಪದಗಳನ್ನು ಪರೀಕ್ಷೆಯಲ್ಲಿ ಕೊಟ್ಟು ಇವುಗಳ ನಿಷೇಧ ರೂಪವನ್ನು ಬರೆಯಿರಿ ಎಂದು ಕೇಳಿದಾಗ ಈ ರೀತಿಯಲ್ಲಿ ನಿಷೇಧ ರೂಪಗಳನ್ನು ಬರೆಯಬೇಕಾಗುತ್ತದೆ. ಸಂಭವನಾರ್ಥಕ ರೂಪಗಳು. ಕ್ರಿಯೆಯು ನಡೆಯುವಲ್ಲಿ ಸಂಶಯ ಅಥವಾ ಊಹೆ ತೋರುವಾಗ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿ ಸಂಭವನಾರ್ಥಕ ಕ್ರಿಯಾಪದಗಳಾಗುತ್ತವೆ. ಉದಾಹರಣೆಗೆ, ಅವನು ನಾಳೆ ಬಂದಾನು, ಅದು ಮೇಲಕ್ಕೆ ಏರೀತು, ಅವನು ತಿಂಡಿಯನ್ನು ತಿಂದಾನು. ಈ ವಾಕ್ಯಗಳಲ್ಲಿ ಬಂದಾನು, ಏರೀತು, ತಿಂದಾನು ಎಂಬ ಕ್ರಿಯಾಪದಗಳು ಕಾರ್ಯ ನಡೆಯುವಲ್ಲಿ ಸಂಶಯ ಮತ್ತು ಊಹೆಯನ್ನು ತೋರುತ್ತವೆ. ಇಂತಹ ಕ್ರಿಯಾಪದಗಳನ್ನು ಸಂಭವನಾರ್ಥಕ ಕ್ರಿಯಾಪದ ಎನ್ನುತ್ತಾರೆ. ಹೀಗೆ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳಲ್ಲದೆ ವಿಧ್ಯರ್ಥ, ಸಂಭವನಾರ್ಥಕ, ನಿಷೇಧಾರ್ಥಕ ರೂಪದಲ್ಲಿ ಕ್ರಿಯಾಪದಗಳು ರಚನೆಗೊಳ್ಳುವುದನ್ನು ಈ ಮೇಲಿನ ಉದಾಹರಣೆಗಳಿಂದ ಗಮನಿಸಬಹುದು.